ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಪಿಐಎ ಸಹಯೋಗದಲ್ಲಿ ಪಿಐಎ ಮ್ಯಾರಥಾನ್ ಎರಡು ಸಾವಿರ ಇಪ್ಪತ್ತೈದು ಅನ್ನು ಜೂನ್ ಏಳರ ಶನಿವಾರ ಯಶಸ್ವಿಯಾಗಿ ಆಯೋಜಿಸಿದರು. ಈ ಆರೋಗ್ಯ ಕೇಂದ್ರೀಕೃತ ಕಾರ್ಯಕ್ರಮವು ಮೂರು ಕೆ, ಐದು ಕೆ ಮತ್ತು ಹತ್ತು ಕೆ ಓಟಗಳ ರೂಪದಲ್ಲಿ ಪೀಣ್ಯ ಕೈಗಾರಿಕಾ ಸಂಘದ ಸದಸ್ಯರು ಮತ್ತು ತಯಾರಿಕಾ ಕ್ಷೇತ್ರದ ಉದ್ಯೋಗಿಗಳಿಗಾಗಿ ವಿಶೇಷವಾಗಿ ರೂಪುಗೊಂಡಿದ್ದು, ಪೀಣ್ಯ ಒಟ್ಟಿಗೆ ಓಡುತ್ತದೆ, ಉದ್ಯಮಿಗಳು, ಉದ್ಯೋಗಿಗಳು ಮತ್ತು ಶಕ್ತಿ ಎಂಬ ಉತ್ಸಾಹದಲ್ಲಿ ಜರುಗಿತು. ಈ ಮ್ಯಾರಥಾನ್ನಲ್ಲಿ ಒಂದು ಸಾವಿರ ಇನ್ನೂರಕ್ಕೂ ಹೆಚ್ಚು ಜನರು ಉತ್ಸಾಹಭರಿತವಾಗಿ ಭಾಗವಹಿಸಿದ್ದು, ಕೈಗಾರಿಕಾ ಸಮುದಾಯದ ಆರೋಗ್ಯ ಮತ್ತು ದೈಹಿಕ ಸಾಮರ್ಥ್ಯತ್ತಿನ ಮೇಲೆ ಅವರ ಕಟ್ಟುನಿಟ್ಟಾದ ಬದ್ಧತೆಯನ್ನು ತೋರಿಸುತ್ತದೆ. ಕಾರ್ಯಕ್ರಮದ ಉದ್ದೇಶ ಉದ್ಯೋಗಿಗಳಲ್ಲಿ ಹೃದಯದ ಆರೋಗ್ಯ ಮತ್ತು ಆರೋಗ್ಯಕರ ಜೀವನ ಕೆಲಸದ ಸಮತೋಲನದ ಮಹತ್ವವನ್ನು ಒತ್ತಿಹೇಳುವುದು. ಕಾರ್ಯಕ್ರಮವನ್ನು ಬೆಂಗಳೂರು ಆಸ್ಪತ್ರೆ, ಜಯನಗರ ಮತ್ತು ಕೆಂಗೇರಿ ಶಾಖೆಗಳು ವೈದ್ಯಕೀಯ ನಿರ್ದೇಶಕ ಹಾಗೂ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸಕ ಡಾ. ಅಭಿಷೇಕ್ ಮನ್ನೆನ್ ಮತ್ತು ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ಆರ್ ಧ್ವಜ ಹಾರಿಸುವುದರ ಮೂಲಕ ಉದ್ಘಾಟಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಡಾ. ಅಭಿಷೇಕ್ ಮನ್ನೆನ್ ಅವರು ಸಮತೋಲನಯುಕ್ತ ಜೀವನಶೈಲಿಯ ಅಗತ್ಯತೆಯನ್ನು ಪ್ರಸ್ತಾಪಿಸಿ ಆರು ಹಂಡ್ರೆಡ್ ನಲವತ್ತು ಸ್ಲೈಸ್ ಸಿಟಿ ಸ್ಕ್ಯಾನ್ ತಂತ್ರಜ್ಞಾನದ ಬಗ್ಗೆ ವಿವರಿಸಿದರು. ಈ ತಂತ್ರಜ್ಞಾನವು ಹೃದಯಾಘಾತದ ಮೊದಲ ಹಂತದ ಗುರುತು ಪತ್ತೆಹಚ್ಚಲು ಮತ್ತು ತಡೆಗಟ್ಟಲು ಮಹತ್ವದ ಪಾತ್ರ ವಹಿಸುತ್ತದೆ. ಕೈಗಾರಿಕಾ ಕಾರ್ಮಿಕರ ನಡುವೆ ಬೆನ್ನುಮೂಳೆಯ ಆರೋಗ್ಯದ ಪ್ರಾಮುಖ್ಯತೆಯನ್ನು ಅವರು ಒತ್ತಿ ಹೇಳಿದರು. ಶ್ರೀ ಶಿವಕುಮಾರ್ ಆರ್ ಅವರು ಉದ್ಯೋಗಿಗಳ ಆರೋಗ್ಯ ಅರಿವಿಗಾಗಿ ಬೆಂಗಳೂರು ಆಸ್ಪತ್ರೆ, ಜಯನಗರ ಮತ್ತು ಕೆಂಗೇರಿ ಶಾಖೆಗಳು ಮತ್ತು ಪಿಐಎ ಕೈ ಜೋಡಿಸಿರುವುದು ಶ್ಲಾಘನೀಯವೆಂದು ಹೇಳಿದರು. ಈ ಮ್ಯಾರಥಾನ್ ಆರೋಗ್ಯದ ಪ್ರೇರಣೆಯಲ್ಲದೆ ಉದ್ಯೋಗಿಗಳ ತೀವ್ರ ಜೀವನ ಶೈಲಿಯಿಂದ ವಿಶ್ರಾಂತಿ ಪಡೆಯಲು ಒಂದು ಸಂತೋಷಕರ ಹಾಗೂ ಪುನಶ್ಚೇತನ ಅನುಭವವನ್ನು ನೀಡಿದುದಾಗಿ ಅಭಿಪ್ರಾಯಪಟ್ಟರು. ಓಟದ ಕೊನೆಗೆ ಆರೋಗ್ಯಕರ ಜೀವನದತ್ತ ಹಾಕಿದ ಹೆಜ್ಜೆಯನ್ನು ಪ್ರಶಂಸಿಸುವ ಉದ್ದೇಶದಿಂದ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಪದಕ ಮತ್ತು ಪ್ರಮಾಣಪತ್ರದೊಂದಿಗೆ ಗೌರವಿಸಲಾಯಿತು.
ಮಾರ್ನಿಂಗ್. ಇವತ್ತು ಬ್ಯಾಂಗ್ಳೂರ್ ಹಾಸ್ಪಿಟಲ್ಸ್ ಆ್ಯಂಡ್ ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಜೊತೆಗೆ ಒಂದು ಮ್ಯಾರಥಾನ್ ಅಂತ ಒಂದು ಈವೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ಲಿ ನಾವು ಶಿವಕುಮಾರ್ ಸರ್ಗೆ ತುಂಬ ಧನ್ಯವಾದಗಳು. ಪಿ ಐ ಎ ಪ್ರೆಸಿಡೆಂಟ್ ಆಗಿರೋರು ನಮಗೆ ಅವಕಾಶ ಕೊಟ್ಟಿದ್ದರು. ಅವ್ರ ಥಾಟ್ಸ್ ಏನಂದರೆ, ಪೀಣ್ಯ ಅಲ್ಲಿ ಎಂಪ್ಲಾಯೀಸ್, ಎಂಟರ್ಪ್ರಿನರ್ಸ್ ಎಲ್ಲರಿಗೂ ಒಂದು ಒಳ್ಳೆ ಹೆಲ್ತ್ ಡೈರೆಕ್ಷನ್ ಇರಬೇಕು, ಹೆಲ್ತ್ ಡೈರೆಕ್ಟಿವ್ ಇರಬೇಕು ಅಂತ. ಆ್ಯಕ್ಚುಲಿ ನಾವು ಫಸ್ಟ್ ಅವ್ರ ಹತ್ರ ಮಾತಾಡುವಾಗ ಯಾವ ಥರ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ಬೋದು ಅಂತ ಥಿಂಕ್ ಮಾಡಿ ಥಿಂಕ್ ಮಾಡಿ ಸರ್ ಈ ಸಜೆಷನ್ ಕೊಟ್ಟಿದ್ದರು. ನಾವು ನಮಗೆ ತುಂಬ ಸಂತೋಷ ಇದೆ ಈ ಇವೆಂಟಲ್ಲಿ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದಕ್ಕೆ. ಮೇನ್ ಎಜೆಂಡಾ ಏನಂದರೆ, health, mainly heart heart and stroke related problems by regular walking ಒಂದು ತರ್ಟಿ ಪರ್ಸೆಂಟ್ ಕಡಿಮೆ ಆಗೋದಕ್ಕೆ ಚಾನ್ಸಸ್ ಇದೆ. And mental health and sedentary lifestyle ತುಂಬ ಕಾಮನ್ ಪ್ರಾಬ್ಲಮ್ಸ್ ಇಲ್ಲಿ.
so ಎಲ್ಲರೂ five K and three K ಇಲ್ಲೇ ಹಿಂದ್ಗಡೆ ಇಟ್ಕೊಳ್ಳಿ, ಟೆನ್ ಕೆ ಮಾತ್ರ ಮುಂದೆ ಇಟ್ಕೊಳ್ಳಿ.
ಸೊ ಅದನ್ನೆಲ್ಲ ನಾವು ಸ್ವಲ್ಪ Awareness ಮಾಡಲಿಕ್ಕೆ ಈ ಪರ್ಟಿಕ್ಯುಲರ್ ಮ್ಯಾರಥಾನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ.
Don't be rush.
ಈ ಮ್ಯಾರಥಾನ್ ಉದ್ದೇಶದಿಂದ ನಾವು ಮೇನ್ಲಿ ಎರಡು ವಿಷಯಗಳು ಹೇಳಬೇಕಂತ ಆಸೆ. ಒಂದು ಫಿಟ್ ಫ್ಯಾಕ್ಟ್ರಿ ಇನಿಷಿಯೇಟಿವ್ ಅಂತ ಸ್ಟಾರ್ಟ್ ಮಾಡೋಕ್ಕೆ ನಾವು ಶಿವಕುಮಾರ್ ಸರ್ ಪ್ರಪೋಸ್ ಮಾಡಿದ್ದೀವಿ ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಥ್ರೂ.
So all ten K people ರೆಡಿನಾ?
So fit factory initiative ಅಲ್ಲಿ ಯೋಗ ಕ್ಲಬ್ಸ್, ಆಮೇಲೆ ವಾಕಿಂಗ್ ಕ್ಲಬ್ಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಆಸೆ ಇದೆ within the thirteen thousand factories that is that are there in Peenya.
ರೆಡಿ? ಓಕೆ, ಒಂದ್ಸರಿ ಜೋರಾಗಿ ಸೌಂಡ್ ಬರಲಿ ನೋಡೋಣ. Bangalore hospital management team ಹಾಗೇನೆ ಬರಬೇಕು ಇದೇ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ, because ten K start ಆಗ್ತಾ ಇದೆ.
And the second thing is a healthy workforce is a productive workforce. We strongly believe in it. So ಆ ಹೆಲ್ದಿ ವರ್ಕ್ ಫೋರ್ಸ್ ತರಕ್ಕೆ within the industries, within the factories, within the different segments, verticals of industries, ಇದರಲ್ಲಿ ನಾವು ಏನೇನು ಹೆಲ್ತ್ ಸಂಬಂಧಪಟ್ಟು ಏನು ಸಪೋರ್ಟ್ಸ್ ಬೇಕೋ ಅದು ನಾವು we are very happy to provide through P I A.
ಓಕೆ, ಟೆನ್ ಕೆ ಪೀಪಲ್ಗೆ ಒಂದು instruction ಬಹುಶಃ ನಿಮ್ಗೆಲ್ರಿಗೂ ಸಿಕ್ಕಿರತ್ತೆ. ಎಲ್ಲರೂ ten K complete ಮಾಡಲೇಬೇಕು, because you can't ಏನು ತ್ರೀ ಕೆ ಮತ್ತೆ ಫೈವ್ ಕೆಗೆ ಜಂಪ್ ಆಗಕ್ ಆಗಲ್ಲ, because you have a lane.
Sir, P I A Marathon twenty twenty five in association with Bangalore Hospital ಇವತ್ತೇನು ನಾವು ಆಯೋಜಿಸಿದ್ದೀವಿ. I thank Bangalore Hospital, ಯಾಕಂದರೆ ನಮ್ಮ ಒಂದು ಈಗ I T B T companies ಕಡೆನೇ ಮ್ಯಾರಥಾನ್ಸ್ ಮಾಡ್ತಾರೆ.
So please ದಯವಿಟ್ಟು ಟೆನ್ ಕೆ ಸ್ಟಾರ್ಟ್ ಮಾಡೋದಕ್ಕೆ ಆಕೃತಿಗಳು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ.
ಮತ್ತು ನಮ್ಮಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇಷ್ಟು second largest industrial area in South East Asia ಅಂತ ಏನಿದೆ, ನಮ್ಮದು ಕೂಡ ಒಂದು ಹೆಲ್ತ್ ಆಸ್ಪೆಕ್ಟ್ಸಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಮತ್ತು ಒಂದು ಗುಡ್ ಕಾಂಬಿನೇಷನ್ಸು ಅಥವಾ ಒಂದು good understanding between the entrepreneurs ಮತ್ತು ಎಂಪ್ಲಾಯೀಸ್ ಬಗ್ಗೆ ಒಂದು ಗುಡ್ ಕೊಲಾಬ್ರೇಷನ್ ವೇಯಲ್ಲಿ ನಾವು ಒಂದು ಹೆಲ್ತ್ ಆಸ್ಪೆಕ್ಟ್ಸಲ್ಲೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕು. ಆ ಹೆಲ್ತ್ ಆಸ್ಪೆಕ್ಟ್ಸು ವೈಸಲ್ಲಿ ಗೌರ್ಮೆಂಟ್ಗೂ ಕೂಡ ಒಂದು ಮನವಿ ಮಾಡಬೇಕು. ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನು ಪೂರ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ಅದು ಮ- ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಲಿ ಅನ್ನೋ ಇದಕ್ಕೆ ಒಟ್ಟಾರೆ ನಾವು ಪೀಣ್ಯ run together entrepreneurs employees and energy ಅಂತ ಒಂದು ಟ್ಯಾಗ್ಲೈನ್ ಯೂಸ್ ಮಾಡಿದ್ದೀವಿ.
ಇನ್ನೇನ್ ಸ್ಟಾರ್ಟ್ ಮಾಡ್ತಾರೆ, ದಯವಿಟ್ಟು ಯಾರು ಹೊರಡಬೇಡಿ.
ಹಾಗೆ ಇಂಡಸ್ಟ್ರಿಯಲ್ ಸ್ಪಿರಿಟ್ ಇನ್ ಮೋಷನ್ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ ಮಾಡೋವಂಥ ಒಂದು ಇಂಡಸ್ಟ್ರಿಯಲ್ ಏರಿಯಾ.
ವೆಹಿಕಲ್ಸ್ ನ ಸ್ಟಾಪ್ ಮಾಡಿಸ್ತಾ ಇದ್ದಾರೆ because ಅಲ್ಲಿ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ ಅಂದ ಮೇಲೆ ಈಗ ಸ್ಟಾರ್ಟ್ ಆಗುತ್ತೆ.
ನಾವು entrepreneur ಆಗಿ ಮತ್ತು ನಮ್ಮ ಎಂಪ್ಲಾಯೀಸು ಕೂಡ contribution, it's a huge contribution to the Indian economy ಮತ್ತು ಒಂದು ನೇಷಕ್ಕೆ ನೇಷನ್ಗೆ ಕೊಡ್ತಾ ಇದ್ದೀವಿ.
Ten K people, just just few minutes. Our volunteers are
ಹಾಗೆ ಎಂಪ್ಲಾಯ್ಮೆಂಟ್ ಜನ್ರೇಷನು ಕೂಡ ಮಾಡಿರೋದ್ರಿಂದ ಇಲ್ಲಿನ ಮೂಲಭೂತ ಸೌಕರ್ಯಗಳು ಆ, ಅವಶ್ಯಕತೆ ಇದೆ. ಯಾಕಂದರೆ ಹದಿಮೂರು ಲಕ್ಷ ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಹದಿಮೂರು ಸಾವಿರ ಇಂಡಸ್ಟ್ರೀಸ್ ಇದೆ. ಹಾಗಾಗಿ ಒಟ್ಟಾರೆ ನಮ್ಮ ಮನವಿ ಒಂದು ಈ ಉದ್ದೇಶ ಏನಂದರೆ, ಹೆಲ್ತ್ ಆಸ್ಪೆಕ್ಟ್ಸಲ್ಲಿ even infrastructure is also most important and every person has to look after their health aspects ಮತ್ತು ಯಂಗ್ ಜನ್ರೇಷನ್ಸು. ಹಾಗಾಗಿ ಬ್ಯಾಂಗ್ಳೂರು ಹಾಸ್ಪಿಟಲ್ ಸಹಯೋಗದಲ್ಲಿ ಈ ಒಂದು ಈವೆಂಟ್ ನಡೀತಿದೆ. ನಮ್ಮ ಜೊತೆಲಿ ಅಭಿಷೇಕ್ ಅವರು ಇದ್ದಾರೆ. ಹಾಗಾಗಿ thanks to the management of Bangalore Hospital. ಇದರಲ್ಲಿ total thousand five hundred members register ಮಾಡಿದರು. ಆಮೇಲೆ ನಾವು ಲಾಸ್ಟು ಫೋರ್ ಡೇಸಲ್ಲೇ ಒಂದು ಸ್ಟಾಪ್ ಮಾಡಿದ್ವಿ. ವಿ ಇನಿಷಿಯಲಿ ನಾವು ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡಿದಾಗ ನಮ್ಮ ಪ್ರಿಪ್ರೇಷನ್ ಇದ್ದಿದ್ದು five hundred to six hundred participation ಬರ್ತಾರೆ ಅಂತ. ಅಷ್ಟು ಜನ ಬಂದಿದ್ದಾರೆ. I thank each and every participant. ಹಾಗೆ ನಮ್ಮ ಒಂದು ಎಮ್ ಸಿ ದಿನೇಶ್ ಸರ್ ಬಂದಿದ್ದಾರೆ, ಪಾಸ್ಟ್ ಪ್ರೆಸಿಡೆಂಟ್ ಕಾಸಿಯಾ ಮತ್ತು F K C C I.
ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಕ್ಕಳು.